ಹನುಮಂತಣ್ಣನಿಗೆ, ಉತ್ತರ ಕರ್ನಾಟಕದ ಹುಲಿಗೆ.
ಎಲ್ಲಿ ಹುಲಿ ಬಿಡೋ ಮರ, ಇಲ್ಲಿ ಆಗೀನಿ ನಿದ್ದೆ ಗೆಟ್ ಗೆಟ್.
ದಿನಾ ಬೆಳಿಗ್ಗೆ ಸಂಜೆ ಬ್ಯುಸಿ. ಒಂದ್ಸರಿ ಜೋರಾದ ಚಪ್ಪಾಳೆ ಬರಲಿ ನಮ್ಮ ಹನುಮಂತಣ್ಣನಿಗೆ. ನಿಜವಾಗ್ಲೂ ಬಿಗ್ ಬಾಸ್ ಅಲ್ಲಿ ನನಗೆ ತಿಳಿದ ಮಟ್ಟಿಗೆ ಇಡೀ ಸೀಸನ್ ಅಲ್ಲಿ ತುಂಬಾ ಇಷ್ಟವಾಗಿರೋದು ನನಗೆ ಹನುಮಂತನ ಜೊತೆ ನಾವು ಯಾವಾಗಲೂ ಇರ್ತೀವಿ ಅಂತ ಹೇಳ್ತಾ ಇಲ್ಲ ಈ ಮಾತು. ಎಲ್ರಿಗೂ ಇಷ್ಟ ಆಗುವಂಗೆ ಅಲ್ಲಿ ಇದ್ದು ಜನ ಮೆಚ್ಚುಗೆ ಪಡೆದು ಇಡೀ ಕರ್ನಾಟಕಕ್ಕೆ, ಅದರಲ್ಲಿ ಉತ್ತರ ಕರ್ನಾಟಕಕ್ಕೆ ತುಂಬಾ ಬೇಕಾಗಿರುವಂತಹ ಒಂದು ಅದ್ಭುತ ಒಂದು ವ್ಯಕ್ತಿತ್ವ ಅಂತಂದ್ರೆ ನಮ್ಮ ಹನುಮಂತಣ್ಣ ಲಮಾಣಿ. ಒಂದ್ಸರಿ ಜೋರಾದ ಚಪ್ಪಾಳೆ ಬರಲಿ ಹನುಮಂತಣ್ಣನಿಗೆ. ಏನ್ ಹೇಳ್ತೀರಿ ಹೇಳ್ರಿ?
ತಡೆಯೋ ಹುಲಿ, ಮಾತಾಡ್ತೀನಿ. ನಮಸ್ಕಾರ, ಆರಾಮದ್ರಿ ಸಾಹುಕಾರ ಮಂದಿ? ನಾನು ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ ಚಲೋ ಅದೀನಿ. ನನಗೆಲ್ಲರೂ ವೋಟ್ ಮಾಡಿ ಗೆಲ್ಸಿದ್ದಕ್ಕೆ ನಿಮಗೆ ತುಂಬ ಹೃದಯ ಧನ್ಯವಾದಗಳು ಅಣ್ಣ. ನಿಮ್ಮ ಪ್ರೀತಿ ಆಶೀರ್ವಾದ ಹಂಗ ನನ್ನ ಮೇಲೆ ಇನ್ನೂ ಇರಲಿ. ಕಾರ್ಯಕ್ರಮ ಸ್ಟಾರ್ಟ್. ಹಾ ಹುಲಿ, ಏ ದೋಸ್ತ,
ಇದು ಸೌಂಡು, ಇದು ಬೇಕಾಗಿರೋದು. ಇನ್ನೊಂದ್ಸರಿ ದೋಸ್ತನ.
ಯವ್ವ ಬೇ ಹಂಪಿ ಉತ್ಸವಕ್ಕೆ ಬಂದೀನಿ ಬೇ. ಹಾ.
Yes, ready.